Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಇದನ್ನು ನಾನು ಜಾಸ್ತಿ ವಿಷಯಗಳನ್ನ ನಿಮಗೆ ತಿಳಿಸೋದೇ ಬೇಕಾಗಿಲ್ಲ. ಯಾಕೆಂದರೆ ತಮ್ಮನಿಲ್ಲ ನೋಡಿದ್ಮೇಲೆ ನಿಮಗೆ ಒಂದು ಕಾಲು ಭಾಗ ವಿಷಯ ಏನಾದರೂ ನಿಮಗೆ ಗೊತ್ತಾಗಿರುತ್ತೆ. ಯಾವ ಒಂದು ಟಿಪ್ಸು, ಯಾವ ಒಂದು ಮಾಹಿತಿನ ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಂತ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂತಹ ಒಂದು ಟಿಪ್ಸು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂಥ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಆಲ್ರೆಡಿ ಪ್ರತಿಯೊಬ್ಬರ ಮನೇಲೂ ಸಹ ಈ ಒಂದು ವಸ್ತು ಇದ್ದೇ ಇರುತ್ತೆ ಅಲ್ವಾ? ಅದು ಯಾವುದು ಅಂತ ನೀವು ಕೇಳೋದಾದರೆ ಬಿಳಿ ಸಾಸಿವೆ. ಬಿಳಿ ಸಾಸಿವೆನ ನಾವು ಮನೆಯಲ್ಲಿ ನಮ್ಮ ಹೆಣ್ಣು ಮಕ್ಕಳು ಬಿಳಿ ಸಾಸಿವೆ ಬಗ್ಗೆ ನಾವು ಸ್ವಲ್ಪ ಮಾಹಿತಿಗಳನ್ನ ತಿಳ್ಕೊಂಡು ನಾವು ನಂತರ ಕೆಲವೊಂದು ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶಗಳನ್ನ ಹೋಗ್ಲಾಡಿಸಿ ಬಿಳಿ ಸಾಸಿವೆನ ಬಳಸ್ಕೊಂಡು ನಾವು ಮನೆಯಲ್ಲಿ ಪಾಸಿಟಿವ್ ಎನರ್ಜಿನ ನಾವು ಹೇಗೆ ತಂದ್ಕೊಳ್ಳೋದು, ಮಾತೆ ಮಹಾಲಕ್ಷ್ಮಿನ ತುಂಬ ಸುಲಭವಾಗಿ ಯಾವ ರೀತಿ ಹೊಲಿಸ್ಕೊಳ್ಳೋದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ಕು. ಅಂದರೆ ಬಿಳಿ ಸಾಸಿವೆನ ಬಳಸ್ಕೊಂಡು ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಇಲ್ಲ ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ಮಕ್ಕಳ ವಿದ್ಯಾಭ್ಯಾಸದ ಕೊರತೆ ಆಗಿರ್ಬೋದು, ಇಲ್ಲ ನಮ್ಗೆ ಯಾವುದಾದ್ರೂ ಒಂದು ಲೋನ್ ತೊಗೊಂಡಿದ್ದೀವಿ, ನಮಗೆ ಅದು ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ನಮಗೆ ಏನು ಮಾಡಿದ್ರೂ ಅದು ಲೋನ್ ಹಾಕ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ EMI ಸಮಸ್ಯೆ ಆಗಿರ್ಬೋದು, ಇಲ್ಲ ತಿಂಗಳಾಯಿತು ಅಂತಂದರೆ ಬಾಡಿಗೆ ಅನ್ನುವಂಥ ತಲೆನೋವು ನಮಗೆ ಕಾಡ್ತಾನೆ ಇರುತ್ತೆ. ಇದಕ್ಕೆ ನಮಗೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಾವು ಕಷ್ಟಪಟ್ಟು ದುಡಿದ್ರೂ ಸಹ ನಮಗೆ ಒಂದು ರೂಪಾಯಿನೂ ಸಹ ಕೈಯಲ್ಲಿ ಉಳಿಯಲ್ಲ. ಅಂದರೆ ನಮಗೆ ಎಷ್ಟು ದುಡಿದ್ರೂ ತಿಂಗಳಾಯಿತು ಅಂದರೆ ಸಂಬಳನ ತಗೊಂಡು ಬರ್ತೀವಿ. ಆದರೆ ಆ ಒಂದು ಸಂಬಳದ ಒಂದು ದುಡ್ಡಲ್ಲಿ ಮನೆಯಲ್ಲಿ ಒಂದು ರೂಪಾಯಿನೂ ಸಹ ಉಳಿದೇನೆ ಎಲ್ಲ ಖರ್ಚಾಗಿ ಹೋಗ್ಬಿಡುತ್ತೆ ಅನ್ನೋವಂಥ ಆದಂಥ ಒಂದು ಸಮಸ್ಯೆ ಆಗಿರ್ಬೋದು. ಇದೇ ರೀತಿ ಇರುವಂತಹ ಹಲವಾರು ಸಮಸ್ಯೆಗಳ, ಅಂದರೆ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇನ್ನೂ ಹಲವಾರು ಸಮಸ್ಯೆಗಳನ್ನ ನಾವು ಈ ಒಂದು ಸಣ್ಣದಾದಂತಹ ಬಿಳಿ ಸಾಸಿವೆನ ಮನೆಯಲ್ಲಿ ಬಳಸ್ಕೊಂಡು ನಾವು ಇವತ್ತು ಈ ಒಂದು ಬಿಳಿ ಸಾಸಿವೆಯಿಂದ ಮಾಡ್ಕೊಳ್ಳುವಂತಹ ಈ ಒಂದು ಚಮತ್ಕಾರಿ ಒಂದು ಉಪಾಯನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಇದು ಎಷ್ಟರ ಮಟ್ಟಿಗೆ ನಿಮಗೆ ಚಮತ್ಕಾರದ ರೂಪದಲ್ಲಿ ನಿಮಗೆ ಒಂದು ಒಳ್ಳೆಯ ಬದಲಾವಣೆ ತಂದುಕೊಡುತ್ತೆ ಅಂತ ಅನ್ನೋದನ್ನ ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಈ ಒಂದು ಬಿಳಿ ಸಾಸಿವೆನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ಕಪ್ಪು ಸಾಸಿವೆಯಿಂದ ನಾವು ಕೆಟ್ಟ ಕಣ್ಣಿನ ದೃಷ್ಟಿನ ಮತ್ತು ಮನೆಯಲ್ಲಿ ಆಗುವಂತಹ ಕೆಲವು ನೆಗೆಟಿವ್ ಎನರ್ಜಿಗಳನ್ನ ತೆಗೆದುಹಾಕ್ಬೋದು. ಆದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಈ ಬಿಳಿ ಸಾಸಿವೆನ ಬಳಸ್ಕೊಂಡು ನಾವು ಯಾವ ರೀತಿ ಮನೆಯಲ್ಲಿರುವಂತಹ ದಾರಿದ್ರ್ಯತೆನ ಹೋಗ್ಲಾಡಿಸಿ ಮಾತೆ ಮಹಾಲಕ್ಷ್ಮಿ ತುಂಬ ಸುಲಭವಾಗಿ ನಮ್ಮ ಮನೆಗೆ ಮಾಡ್ಕೊಂಡು, ಅಂದರೆ ನಮ್ಮ ಮನೆಗೆ ಬರ ಮಾಡ್ಕೊಳ್ಳೋದು ಅಂತ ಅನ್ನೋದನ್ನ ಇವತ್ತು ನಿಮಗೆ ಈ ಬಿಳಿ ಸಾಸಿವೆಯಿಂದ ಮಾಡ್ಕೊಳ್ಳುವಂಥ ಈ ಒಂದು ಚಿಕ್ಕದಾದಂತಹ ಒಂದು ರೆಮಿಡಿನ ನಿಮಗೆ ತೋರಿಸ್ಕೊಡ್ತೀನಿ. ಇಂಥ ಒಳ್ಳೆ ಟಿಪ್ಸ್ಗೋಸ್ಕರ ನೀವೇನಾದ್ರು ಕಾಯ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಯಾಕೆ ವೀಡಿಯೋನ ಸ್ಕಿಪ್ ಮಾಡ್ಕೊಳ್ದೇನೆ ನೋಡಿ ಅಂತ ಹೇಳ್ತೀನಿ ಅಂತಂದರೆ, ಮಧ್ಯ ಮಧ್ಯ ನಾನು ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ಕೆಲವು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ನಿಮಗೆ ಆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಕೆಲವು ಮಾಹಿತಿಗಳು ನಿಮಗೆ ತಲುಪಲ್ಲ.
ನಿಮಗೆ ತಲುಪಲ್ಲ ಅಂತ ಅಂದಾಗ ನೀವು ಮಾಡಿದ್ರೂ ಅದು ಒಂದು ಉಪಯೋಗಕ್ಕೆ ಬರಲ್ಲ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋನ ನೀವು ಫುಲ್ ನೋಡಿದ್ರೆ ಅದರ ಒಂದು ಮಾಹಿತಿಗಳು, ಅದು ಯಾವ ರೀತಿ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದೆಲ್ಲ ನಿಮಗೆ ತಿಳಿಯುತ್ತೆ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಮತ್ತು ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ನಾನು ನಿಮಗೆ ಜಾಸ್ತಿ ಕಾಯಿಸಲ್ಲ. ಆದಷ್ಟು ಬೇಗ ಹೋಗಿ ಆ ಬಿಳಿ ಸಾಸಿವೆನ ಬಳಸ್ಕೊಂಡು ನೀವು ಯಾವ ರೀತಿ ಒಂದು ಚಮತ್ಕಾರದ ರೂಪದಲ್ಲಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಅಂತ ಅನ್ನೋದನ್ನ ನಾನು ನಿಮಗೆ ಎರಡೂ ಟಿಪ್ಗಳ ಮೂಲಕವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ನಾನು ಇವತ್ತು ನಿಮಗೆ ಒಂದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ವಿಡಿಯೋನ ತಂದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಬಿಳಿ ಸಾಸಿವೆ, ಈ ಬಿಳಿ ಸಾಸಿವೆನ ಬಳಸ್ಕೊಂಡು ನಾವು ಮಾತೆ ಮಹಾಲಕ್ಷ್ಮಿ ಅಂದರೆ ವಿಷ್ಣು ಮತ್ತು ಮಾತೆ ಮಹಾಲಕ್ಷ್ಮಿ ಯಾವ ರೀತಿ ನಮ್ಮ ಮನೆಗೆ ತುಂಬ ಸುಲಭವಾಗಿ ಬರಮಾಡ್ಕೊಳ್ಳೋದು ಅಂತಂದರೆ, ಇದೊಂದು ನೀವು ರೆಮಿಡಿ, ಈ ಒಂದು ರೆಮಿಡಿನ ನೀವು ಅಮಾವಾಸ್ಯೆ ಹುಣ್ಣಿಮೆ ಆಗಿರ್ಬೋದು, ಇಲ್ಲ ಮನೆಗಳಲ್ಲಿ ನೀವು ವಾರ ಒಪ್ಪತ್ತಂತ ಮಾಡ್ತೀರಲ್ವ, ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಈ ರೀತಿ ನೀವು ವಾರ ಒಪ್ಪತ್ತುಗಳಲ್ಲಿ ಮಾಡ್ತೀರಲ್ವ, ಅಂತ ವಿಶೇಷವಾದಂತಹ ದಿನಗಳನ್ನು ಸಹ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಬೋದು. ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಅದ್ಭುತವಾದಂತಹ ಒಂದು ಫಲಿತಾಂಶ ಸಿಗುತ್ತೆ ಅಂತಲೂ ಸಹ ಹೇಳ್ಬೋದು. ಈಗ ಏನು ಮಾಡಬೇಕು ಅಂತಂದರೆ, ನೀವು ವಾರ ಮಾಡ್ತಿರಲ್ಲ ಅವತ್ತೊಂದು ದಿನ ನಿಮ್ಮ ಮನೇಲಿ ಏಳಿಗೆ ಆಗ್ತಾಯಿಲ್ಲ, ಹಣದ ಸಮಸ್ಯೆಗಳು ಕಾಡ್ತಾ ಇದೆ, ಅಂದರೆ ಆರ್ಥಿಕ ಸಮಸ್ಯೆ ಕಾಡ್ತಾ ಇದೆ, ನಾವು ದುಡ್ದಂತಹ ಹಣ ನಮಗೆ ಕೈಯಲ್ಲಿ ಉಳಿತಾ ಇಲ್ಲ, ನಮಗೆ ಕಷ್ಟದ ಮೇಲೆ ಕಷ್ಟಗಳೇ ಆಗ್ತಾ ಇದೆ, ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋದರೂ ಸಹ ನಮಗೆ ಏಳಿಗೆ ಸಿಗ್ತಾ ಇಲ್ಲ, ಯಶಸ್ಸು ಸಿಗ್ತಾ ಇಲ್ಲ, ಮನೆಯಲ್ಲಿ ಕಿರಿಕಿರಿಗಳೇ ಹೆಚ್ಚಾಗಿ ಕಾಡ್ತಾ ಇದೆ, ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಕಾಡ್ತಾ ಇದೆ, ಹಾಗಾಗಿ ನಮಗೆ ಯಾವ ಕೆಲಸ ಕೈ ಹಾಕಿದ್ರು ನಮ್ಗೆ ಆಗ್ತಾನೇ ಇಲ್ಲ, ಕೆಟ್ಟ ಕಣ್ಣಿನ ದೃಷ್ಟಿ, ಮಾಟ ಮಂತ್ರ ಸಮಸ್ಯೆ, ಇದೆಲ್ಲವನ್ನು ಸಹ ಇದೊಂದು ಒಂದೇ ಒಂದು ವಸ್ತು ಅಂದರೆ ಬಿಳಿ ಸಾಸಿವೆ ಸಂಪೂರ್ಣವಾಗಿ ಹೋಗಲಾಡಿಸುತ್ತೆ. ಈ ಒಂದು ಬಿಳಿ ಸಾಸಿವೆನ ನೀವು ತೆಗೆದುಕೊಳ್ಳಿ. ಅಂದರೆ ನೋಡಿ, ನಾನಿಲ್ಲಿ ನಿಮಗೆ ಬಿಳಿ ಸಾಸಿವೆನ ತೋರಿಸ್ತಾ ಇದ್ದೀನಿ ಅಲ್ವಾ, ನೋಡಿ ಈ ರೀತಿ ಇರುತ್ತೆ. ಬಿಳಿ ಸಾಸಿವೆನ ನೀವು ತೆಗೆದುಕೊಂಡು ಇದನ್ನ ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ವಾರ ವಾರ ಒಪ್ಪತ್ತು ಅಂತ ಮಾಡಿರ್ತೀರಲ್ವ, ಅವತ್ತೊಂದು ದಿನ ನೀವು ಏನು ಮಾಡಬೇಕು ಅಂತಂದರೆ ಫ್ರೆಂಡ್ಸ್, ಈ ಬಿಳಿ ಸಾಸಿವೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರ ಅಂದರೆ ನಿಮ್ಮ ಮನೆಯ ಬಾಗಿಲ ಹತ್ರ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಒಂದು 5 ಗಂಟೆಯಿಂದ ನೀವು ಒಂದು 6 ಒಳಗಡೆನೆ 5, 5:15 ನೀವು ಒಂದು 6:30 ಒಳಗಡೆನೆ ಈ ಒಂದು ಚಿಕ್ಕದಾದಂಥ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಅದು ಯಾವುದು ಅಂತಂದರೆ, ನೀವು ನಿಮ್ಮ ಮನೆಯ ಮುಖ್ಯ ದ್ವಾರ, ಮೇನ್ ಡೋರ್ ಇರುತ್ತಲ್ವ, ಮುಖ್ಯ ದ್ವಾರದ ಹತ್ರ ನೀವು ಮಾತೆ ಮಹಾಲಕ್ಷ್ಮಿಯ ತುಳಸಿನ ಹಾಕಿರ್ತೀರಲ್ವ, ಆ ತುಳಸಿಗೆ ಅರಿಶಿನ ಕುಂಕುಮ ಹೂವಿನಿಂದ ನೀವು ಅಲಂಕಾರ ಮಾಡಿ, ಮತ್ತು ನಿಮ್ಮ ಮನೆಯ ಹೊಸ್ತಿಲಿಗೂ ಸಹ ನೀವು ಅರಿಶಿನ ಕುಂಕುಮದಿಂದ ಅರಿಶಿನದಿಂದ ಲೇಪನ ಮಾಡಿ, ನಿಮಗೆ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಕೆಂಪು ಬಣ್ಣದ ಹೂವನ್ನೇ ತೆಗೆದುಕೊಳ್ಬೇಕಾಗುತ್ತೆ. ಈ ರೀತಿ ಕೆಂಪು ಬಣ್ಣದ ಹೂವನ್ನು ಸಹ ನೀವು ತೆಗೆದುಕೊಂಡು ನೀವು ಪೂಜೆ ಪುರಸ್ಕಾರಗಳ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ನಿಮ್ಮ ಮನೆಯ ಹೊಸ್ತಿಲು ಪೂಜೆ ಮಾಡಿದ್ಮೇಲೆ ಮನೆಯ ಮುಂಬಾಗಿಲಲ್ಲಿ ನೀವು ಒಂದು ಚಿಕ್ಕದಾದಂಥ ಕೆಲಸ ಮಾಡಬೇಕಾಗುತ್ತೆ. ಅಂದರೆ ನೀವು ಇದನ್ನ ಮನೆಯಲ್ಲಿ ಪೂಜೆ ಮಾಡಿದ ನಂತರನೇ ಮಾಡಬೇಕಾಗುತ್ತೆ. ಪೂಜೆ ಮಾಡದೇ ಈ ಒಂದು ರೆಮಿಡಿನ ನೀವು ಮಾಡೋಕ್ಕೆ ಹೋಗಬೇಡಿ. ಪೂಜೆ ಮಾಡಿದ ನಂತರ ಇದೊಂದು ಚಿಕ್ಕ ಕೆಲಸವನ್ನು ಮಾಡ್ಕೊಳ್ಳಿ. ಅದು ಹೇಗೆ ಅಂದರೆ, ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ ನೋಡಿ. ಅದು ಹೇಗೆ ಅಂದರೆ, ನೀವು ಹೊಸ್ತಿಲು ಮತ್ತು ತುಳಸಿಗೆ ಪೂಜೆ ಪುರಸ್ಕಾರ ಮಾಡಿದ ನಂತರ ನೀವು ಎರಡು ತುಪ್ಪದ ದೀಪಗಳನ್ನು ಸಹ ಹಚ್ಕೊಳ್ಳಿ. ಹಚ್ಚಿಟ್ಟು ನೀವು ನಂತರ ನೋಡಿ, ಈ ರೀತಿ ಇರುವಂತಹ ಬಿಳಿ ಸಾಸಿವೆನ ನೀವು ಒಂದು ಸ್ಪೂನಷ್ಟು ಬಿಳಿ ಸಾಸಿವೆ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು ಒಂದು ಗ್ಲಾಸ್ ನೀರನ್ನ ತೆಗೆದುಕೊಳ್ಳಿ. ನಾನು ಇಲ್ಲಿ ನಿಮಗೆ ಸ್ಟೀಲ್ ಗ್ಲಾಸಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಆದಷ್ಟು ನೀವು ಒಂದು ಹಿತ್ತಾಳೆಯ ಒಂದು ಗ್ಲಾಸ್ ಆಗಿರ್ಬೋದು, ಇಲ್ಲ ಒಂದು ತಾಮ್ರದ ಗ್ಲಾಸ್ ಆಗಿರ್ಬೋದು, ಇಲ್ಲ ಒಂದು ಬೆಳ್ಳಿಯ ಗ್ಲಾಸ್ ಇದ್ರೂ ಪರವಾಗಿಲ್ಲ, ಅದನ್ನಾದ್ರೂ ತೆಗೆದುಕೊಳ್ಳಿ. ನೀವು ತೆಗೆದುಕೊಂಡು ನೀವು ಏನು ಮಾಡಬೇಕಂದ್ರೆ, ಆ ಒಂದು ಬಿಳಿ ಸಾಸಿವೆಯನ್ನು ನೀವು ಒಂದು ಸ್ಪೂನಷ್ಟು ತೆಗೆದುಕೊಂಡು ಈ ಒಂದು ನೀರಿಗೆ ನೀವು ಹಾಕಬೇಕಾಗುತ್ತೆ. ಹಾಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನವನ್ನು ಸಹ ನೀವು ಸೇರಿಸ್ಕೊಳ್ಬೇಕಾಗುತ್ತೆ. ಸೇರಿಸ್ಕೊಂಡು ನೀವು ಈ ರೀತಿ ಇರುವಂಥ ಗ್ಲಾಸಲ್ಲಿರುವಂತಹ ಈ ನೀರನ್ನು ನೀವು ನಿಮ್ಮ ಮನೆ ಮುಂಬಾಗಿಲಲ್ಲಿ ಪೂಜೆ ಪುರಸ್ಕಾರ ಮಾಡಿರ್ತೀರಲ್ವ, ಆ ಮುಂಬಾಗಿಲಲ್ಲಿ ನೀವು ಉದ್ದಕ್ಕೆ ನೀವು ಈ ರೀತಿ ಚೆಲ್ಲಬೇಕಾಗುತ್ತೆ. ಅಂದರೆ ಈ ಎರಡು ವಸ್ತುಗಳನ್ನ ಮಿಕ್ಸ್ ಮಾಡ್ತಿರಲ್ಲ, ಬಿಳಿ ಸಾಸಿವೆ ಮತ್ತು ಅರಿಶಿನ ಎರಡನ್ನು ಮಿಕ್ಸ್ ಮಾಡಿದಾಗ ಈ ಒಂದು ಬಿಳಿ ಸಾಸಿವೆ ಮೇಲ್ಗಡೆ ಅಂದರೆ ಈ ನೀರಿನ ಮೇಲೆ ತೇಲುತ್ತೆ. ತೇಲಿದಾಗ ನೀವು ಇದನ್ನು ಎರಡು ಮಿಕ್ಸ್ ಆದಾಗ ಈ ಒಂದು ನೀರನ್ನ ನೀವು ನಿಮ್ಮ ಮನೆಯ ಮುಂಬಾಗಿಲಲ್ಲಿ ಈ ರೀತಿ ನೀವು ಚೆಲ್ಲಿ. ಚೆಲ್ಲಿದಾಗ ನಿಮಗೆ ಏನಾಗುತ್ತೆ ಅಂತಂದರೆ, ನಿಮ್ಮ ಮನೇಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ ಹೋಗುತ್ತೆ. ಅದು ಹೇಗೆ ಹೋಗುತ್ತೆ ಅಂತಂದರೆ, ನಿಮ್ಮ ಮನೆಯ ಮುಂಬಾಗಿಲಿನಲ್ಲಿ ಚೆಲ್ತಿರಲ್ವ, ಚೆಲ್ಲಿಬಿಟ್ಟು ನೀವು ಈ ಗ್ಲಾಸ್ನ ತಗೊಂಡು ಒಳಗಡೆ ಬರ್ತಿರಲ್ವ, ಬರೋಕ್ಕೂ ಮುಂಚೆ ನೀವು ಅಂದರೆ ಚೆಲ್ಲಿದ ತಕ್ಷಣ ನೀವು ಕೇಳ್ಕೊಳ್ಳಿ, ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂದರೆ ಮಾತೆ ಮಹಾಲಕ್ಷ್ಮಿಯ ಪತಿಯಾದಂತಹ ವಿಷ್ಣು ನಾರಾಯಣನ ನೀವು ಕೇಳ್ಕೊಳ್ಳಿ. ಏನಂತಂದರೆ, ನಮ್ಮಲ್ಲಿರುವಂತಹ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಏನಾರು ಇದ್ದರೆ ದಯವಿಟ್ಟು ನಮ್ಮ ಮನೆಯಿಂದ ಹೊರಗಡೆ ಹಾಕಿ. ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ, ಕಷ್ಟಗಳಾಗಿರ್ಬೋದು, ನೋವುಗಳಾಗಿರ್ಬೋದು, ಬಾಧೆಗಳಾಗಿರ್ಬೋದು, ಇಲ್ಲ ನಿಮ್ಮ ಸಮಸ್ಯೆ ನಿಮ್ಮ ಮನೇಲಿ ಏನಿರುತ್ತೋ, ಅಂದರೆ ಹಣ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಸಾಲದ ಸಮಸ್ಯೆ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಏನೇನು ಕಷ್ಟಗಳಿರುತ್ತೆ, ಸಮಸ್ಯೆಗಳಿರುತ್ತೆ ಅನ್ನೋದು ನಿಮ್ಗೆ ಗೊತ್ತಿರುತ್ತಲ್ವಾ, ಆ ಎಲ್ಲವನ್ನು ಹೇಳ್ಕೊಂಡು ನೀವು ವಿಷ್ಣುವನ್ನ ನೆನೆದು ನೀವು ವಿಷ್ಣುವಿಗೆ ಕೈನ ಮುಕ್ಕೊಂಡು ನೀವು ನಂತರ ನಿಮ್ಮ ಹೊಸ್ಲಿನ ಮುಖಾಂತರವಾಗಿ ಈ ಒಂದು ಗ್ಲಾಸ್ನ ಇಟ್ಕೊಂಡು ಮನೆಯ ಒಳಗಡೆ ಬನ್ನಿ. ಮನೆಯ ಒಳಗಡೆ ಬಂದು ನೀವು ನಿಮ್ಮ ದೇವ್ರ ಮನೆ ಇರುತ್ತಲ್ವ, ದೇವ್ರ ಮನೆ ಹತ್ರ ನೀವು ಏನು ಮಾಡಬೇಕು ಅಂದರೆ ಮತ್ತೆ ಈ ಗ್ಲಾಸ್ನ ತಗೊಂಡೋಗಿ ದೇವ್ರ ಮನೆಯಿಂದ ಹೊರಗಡೆ ಇಡಬೇಕಾಗುತ್ತೆ. ಇಟ್ಟು ನೀವು ಮಾತೆ ಮಹಾಲಕ್ಷ್ಮಿ ವಿಷ್ಣು ಮತ್ತು ಮಾತೆ ಮಹಾಲಕ್ಷ್ಮಿನ ನೆನೆದು ನೀವು ಅಲ್ಲೂ ಸಹ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನೀವು ವಿಷ್ಣು ಅಂದರೆ ವಿಷ್ಣು ಮತ್ತು ಲಕ್ಷ್ಮಿಯ ಮಂತ್ರವಾದಂಥ ಓಂ ಮಹಾಲಕ್ಷ್ಮಿಯ ನಮಃ ಎಂಬ ಬೀಜ ಮಂತ್ರ ನೀವು 108 ಸಲ ಆಗಿರ್ಬೋದು, ಇಲ್ಲ 21 ಸಲ ಆಗಿರ್ಬೋದು, 11 ಸಲ ಆಗಿರ್ಬೋದು ಹೇಳ್ಕೊಂಡು ನೀವು ನಮಸ್ಕಾರ ಮಾಡ್ಕೊಂಡು ಬನ್ನಿ. ಫ್ರೆಂಡ್ಸ್, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗುತ್ತೆ. ಯಾಕೆ ಅಂತಂದರೆ ನೀವು ಎಲ್ಲಿ ವಿಷ್ಣುವಿನ ನೆನೆದು ನೀವು ಪೂಜೆ ಪುರಸ್ಕಾರಗಳನ್ನ ನೀವು ಹೊಸ್ಲತ್ರ ನೀವೇನು ಮಾಡ್ತೀರ ಹೇಳಿ, ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ಈ ಒಂದು ಬಿಳಿ ಸಾಸಿವೆಯಿಂದ ಮಾಡಿದಂಥ ಈ ಒಂದು ನೀರನ್ನ ನೀವು ಮನೆಯ ಮುಂಬಾಗಿಲಲ್ಲಿ ಚೆಲ್ಲಿ ವಿಷ್ಣುನೇ ನೆನೆದು ನೀವು ನಂತರ ಮನೆಯ ಒಳಗಡೆ ಬರ್ತೀರಾ ನೋಡಿ, ಆಗಲೇ ನೀವು ಮಾತೆ ಮಹಾಲಕ್ಷ್ಮಿ ನಿಮ್ಮ ಅಂದರೆ ಹೆಣ್ಣು ಮಕ್ಕಳನ್ನ ನಾವು ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ನಿಮ್ಮ ಮೂಲಕವೇ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆ ಒಳಗಡೆ ಬರ್ತಾರೆ. ಜೊತೆಗೆ ಫ್ರೆಂಡ್ಸ್, ನೀವು ಎಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ಈ ಒಂದು ನೀರನ್ನ ಚೆಲ್ಲಿ ಮನೆಯೊಳಗೆ ಬರ್ತೀರೋ ಆಗಲೇ ಅಂದರೆ ಲಕ್ಷ್ಮಿಯ ಪತಿಯಾದಂತಹ ವಿಷ್ಣುವಿನ ಎಲ್ಲಿ ನೀವು ನೆನ್ಕೊಂಡು ಬರ್ತೀರೋ ಶ್ರೀಮಾನ್ ವಿಷ್ಣುನೂ ಸಹ ಲಕ್ಷ್ಮಿಯ ಒಂದು ಜೊತೆ ಮಾತೆ ಮಹಾಲಕ್ಷ್ಮಿಯ ಜೊತೆ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಸತ್ಯವಾದ ಘಟನೆ ಫ್ರೆಂಡ್ಸ್. ಯಾಕೆಂದರೆ ಇದನ್ನು ಮಾಡಿಕೊಂಡು ಎಷ್ಟೋ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡಿರುವಂತಹ ಒಂದು ಕಷ್ಟಗಳನ್ನೆಲ್ಲ ಹೋಗಿಸ್ಕೊಂಡಿರುವಂತಹ ಒಂದು ಎಷ್ಟೋ ಫ್ಯಾಮಿಲಿಗಳಿದೆ. ಹೌದು. ಮತ್ತು ಇದ್ರ ಜೊತೆಗೆ ಇನ್ನೂ ಒಂದು ವಿಷಯ ಹೇಳ್ತೀನಿ ನಿಮಗೆ. ನಾನು ನಿಮಗೆ ನಿಮ್ಮ ಮನೇಲಿ ಏನಾದರೂ ಬಿಸ್ನೆಸ್ ಮಾಡ್ತಾ ಇರೋದಾಗಿರ್ಬೋದು, ಇಲ್ಲ ಅಂಗಡಿ ಶಾಪ್ಗಳನ್ನೆಲ್ಲ ಇಟ್ಕೊಂಡು ಮಾಡ್ತಾ ಇರೋದಾಗಿರ್ಬೋದು, ಅಲ್ಲಿ ವ್ಯಾಪಾರ ಜಾಗದಲ್ಲಿ ನಿಮಗೆ ವ್ಯಾಪಾರನೇ ಆಗ್ತಾಯಿಲ್ಲ, ನಮಗೆ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು. ಫಸ್ಟು ಚೆನ್ನಾಗಿ ವ್ಯಾಪಾರ ಆಗ್ತಾಯಿತ್ತು, ಆದರೆ ಈಗ ದಿನದಿಂದ ದಿನಕ್ಕೆ ಬಿಸ್ನೆಸ್ ಅನ್ನೋದೇ ಡಲ್ ಆಗೋಗಿದೆ. ಯಾರು ಏನು ಮಾಟ ಮಂತ್ರ ಮಾಡಿಸಿದಾರೋ, ಇಲ್ಲ ಯಾರು ಏನೇ ಕೆಟ್ಟ ಕಣ್ಣು ಹಾಕಿದಾರೋ, ಏನು ಸಮಸ್ಯೆ ಕಾಡ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಅಂದರೆ ವ್ಯಾಪಾರನೇ ಆಗ್ತಾಯಿಲ್ಲ ಅಂತಂದರೆ ನೀವು ಏನು ಮಾಡಿ ಅಂತಂದರೆ, ನೀವು ಬೆಳಿಗ್ಗೆನೇ ಎದ್ದು ಹೋಗಿ ನೀವು ಅಂಗಡಿನ ತೆಗಿತೀರಲ್ವ, ತೆಗೆದ ನಂತರ ನೀವು ಈ ರೀತಿ ಇರುವಂಥ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನಂತರ ಈ ಒಂದು ಬಿಳಿ ಸಾಸಿವೆಯನ್ನು ಸಹ ಇದ್ರ ಒಳಗಡೆ ನೀವು ಹಾಕ್ಕೊಂಡು ಮಿಕ್ಸ್ ಮಾಡಿ, ಅದಕ್ಕೆ ಸ್ವಲ್ಪ ಅರಿಶಿನವನ್ನು ಸಹ ಮಿಕ್ಸ್ ಮಾಡಿ ನಿಮ್ಮ ವ್ಯಾಪಾರದ ಜಾಗದಲ್ಲಿ ನೀವು ಪ್ರೋಕ್ಷಣೆ ರೀತಿಯಲ್ಲಿ ಈ ರೀತಿ ಚೆಲ್ಕೊಳ್ಳಿ. ಈ ರೀತಿ ಚೆಲ್ಕೊಳ್ಳಿ. ಇಲ್ಲ ಅಂತಂದರೆ ಎಲ್ಲ ನೋಡ್ತಾರೆ, ಚೆಲ್ಲಕ್ಕಾಗಲ್ಲ ಅಂತ ನೀವಿರ ಅಂದರೆ ಈ ರೀತಿ ಮಿಕ್ಸ್ ಮಾಡಿದಂಥ ನೀರನ್ನ ನೀವು ಅಡ್ಡವಾಗಿ ಅಂದರೆ ನಿಮ್ಮ ಒಂದು ಅಂಗಡಿಯ ಮುಂಭಾಗದಲ್ಲಿ ಈ ರೀತಿ ಚೆಲ್ಲಿ ಚೆಲ್ಲಿ ಒಂದು 10 ನಿಮಿಷಕ್ಕೆ ನೋಡಿ ಫ್ರೆಂಡ್ಸ್, 10 ನಿಮಿಷ ಅಲ್ಲ, ಒಂದು 5 ನಿಮಿಷಕ್ಕೆ ನೋಡಿ ಎಷ್ಟರ ಮಟ್ಟಿಗೆ ನಿಮಗೆ ನಿಮ್ಮ ಅಂಗಡಿಗೆ ಜನ ಮುತ್ಕೋತಾರೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ನಿಮಗೆ ಒಂದು ರಿಸಲ್ಟ್ ಸಿಗುತ್ತೆ. ಇದು 100ಗೆ 105% ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತವಾದಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಬಿಳಿ ಸಾಸಿವೆನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ಈ ಬಿಳಿ ಸಾಸಿವೆ ಯಾರ ಮನೇಲಿ ಇಟ್ಟಿರ್ತಾರೋ ಅವ್ರ ಮನೇಲಿ ಅನ್ನಕ್ಕಾದ್ರೂ ಆಗಲಿ ಹಣಕ್ಕಾದರೂ ಆಗಲಿ ಕೊರತೆನೇ ಇಲ್ಲ ಅಂತಲೇ ಹೇಳ್ಬೋದು. ಒಂದು ಸಮಸ್ಯೆ ಬಗೆಹರಿತು ಅಂತಂದರೆ ಇನ್ನೊಂದು ಸಮಸ್ಯೆ ಬಂದಿರುತ್ತೆ ಅಲ್ವಾ? ಅಂಥ ಸಮಸ್ಯೆಗಳನ್ನು ಸಹ ಒಡೆದೋಡಿಸುವಂತಹ ಒಂದು ಶಕ್ತಿ ಈ ಒಂದು ಬಿಳಿ ಸಾಸಿವೆಗೆ ಇದೆ ಅಂತಲೇ ಹೇಳ್ಬೋದು. ಬಿಳಿ ಸಾಸಿವೆ ಮನೇಲಿ ಇದ್ದ ಮೇಲೆ ಅಂತಂದರೆ ಇದೆ ಅಂತ ಅಂದಮೇಲೆ ಮಾತೆ ಮಹಾಲಕ್ಷ್ಮಿ ಆಕರ್ಷಿತಳಾಗದೇ ಇರ್ತಾಳ. ಇದು ಬಿಳಿ ಸಾಸಿವೆ ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ. ನಿಮ್ಮ ಮನೇಲಿರುವಂತಹ ನೆಗೆಟಿವ್ ಅಂಶನ ಹೊರಗಡೆ ಹಾಕಿ ಪಾಸಿಟಿವ್ ಎನರ್ಜಿನ ನಿಮಗೆ ತಂದುಕೊಡುತ್ತೆ. ಈ ಬಿಳಿ ಸಾಸಿವೆ ಇದೆ ಅಂತ ಅಂದಮೇಲೆ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಅಂದರೆ ವಿಷ್ಣು ಮೊದಲು ನಿಮ್ಮ ಮನೆಗೆ ಬಂದ ನಂತರ ನೀವು ವಿಷ್ಣುವನ್ನ ನೆನೆದು, ಮಾತೆ ಮಹಾಲಕ್ಷ್ಮಿನ ನೆನೆದು, ಈ ಬಿಳಿ ಸಾಸಿವೆಯನ್ನು ಸಹ ಮನೇಲಿ ಇಟ್ಕೊಂಡು ನೀವು ಮನೇಲಿ ಪೂಜೆ ಪುರಸ್ಕಾರಗಳು ಇವತ್ತು ನಾನು ಹೇಳ್ಕೊಟ್ಟಿದ್ದಂಥ ಈ ಒಂದು ರೆಮಿಡಿನ ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಚಮತ್ಕಾರದ ರೂಪದಲ್ಲಿ ಈ ಒಂದು ಬಿಳಿ ಸಾಸಿವೆ ಒಂದು ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ತುಂಬ ನೋಡಿ, ತುಂಬ ಸುಲಭವಾಗಿರುವಂಥದ್ದು. ಬಿಳಿ ಸಾಸಿವೆ ಒಂದು 10 ರೂಪಾಯಿ ಕೊಟ್ಟರೆ ಒಂದಿಷ್ಟು ಸಿಗುತ್ತೆ ಫ್ರೆಂಡ್ಸ್. ಒಂದು ಬಿಳಿ ಸಾಸಿವೆನ ಸದಾ ಕಾಲ ನಿಮ್ಮ ಮನೆಯಲ್ಲಿ ನಿಮ್ಮ ಒಗ್ಗರಣೆ ಬಾಕ್ಸ್ ಇರುತ್ತಲ್ಲ, ಆ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ. ಒಗ್ಗರಣೆ ಬಾಕ್ಸನ್ನು ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ ಅಲ್ವಾ? ಅಲ್ಲಿ ಮಾತೆ ಮಹಾಲಕ್ಷ್ಮಿ ಇರ್ತಾರಂತೆ. ಒಗ್ಗರಣೆ ಬಾಕ್ಸ್ ಅಂತಂದರೆ ಅಂದರೆ ಸಾಮಗ್ರಿ, ಒಗ್ಗರಣೆಗೆ ಹಾಕುವಂಥ ಸಾಮಗ್ರಿಗಳು, ಮಸಾಲೆ ಭರಿತವಾದಂಥ ವಸ್ತುಗಳೆಲ್ಲವನ್ನು ನಾವು ಅಲ್ಲಿ ಇಟ್ಟಿರ್ತೀವಲ್ವ? ಇಟ್ಟಿದ್ದಾಗ ಆ ಒಂದು ಜಾಗದಲ್ಲಿ ಮಾತೆ ಮಹಾಲಕ್ಷ್ಮಿ ಇರ್ತಾರೆ ಅಂತ ಅಂದಾಗ ಈ ಒಂದು ಬಿಳಿ ಸಾಸಿವೆನೂ ಸಹ ಅಲ್ಲಿದ್ದರೆ ಮಾತೆ ಮಹಾಲಕ್ಷ್ಮಿನ ನಾವು ಅಟ್ರಾಕ್ಷನ್ ಮಾಡ್ದಂಗಂತೆ, ಆಕರ್ಷಣೆ ಮಾಡ್ದಂಗಂತೆ. ಹಾಗಾಗಿ ಈ ಒಂದು ರೆಮಿಡಿನ ನೀವು ಮಾಡಿ ನೋಡಿ, ನಿಮ್ಮ ಮನೇಲಿ ಎಷ್ಟರ ಮಟ್ಟಿಗೆ ಒಂದು ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಏಕೆಂದರೆ ಇದನ್ನು ನಾನು ಮಾಡಿದ್ದೀನಿ, ಮಾಡಿದ್ದ ನನಗೆ 10 ನಿಮಿಷಕ್ಕೆ ಎಷ್ಟೋ ಸಮಸ್ಯೆಗಳು ಬಗೆಹರಿದಿದೆ. ಹಾಗೆ ಆದರೆ ನಮಗೆ ಮಾಡೋಕ್ಕೆ ಮುಂಚೆ ನಮಗೆ ಮುಖ್ಯವಾಗಿ ಬೇಕಾಗಿದ್ದು ನಂಬಿಕೆ, ಭಕ್ತಿ, ಶ್ರದ್ಧೆ. ಇಷ್ಟು ನಮ್ಮಲ್ಲಿ ಇದೆ ಅಂತ ಅಂದಮೇಲೆ ಖಂಡಿತ ಮಾತೆ ಮಹಾಲಕ್ಷ್ಮಿ, ವಿಷ್ಣುನೇ ನಮಗೆ ಒಲಿದ ಮೇಲೆ ಮಾತೆ ಮಹಾಲಕ್ಷ್ಮಿ ಒಲಿದೇ ಇರ್ತಾರ ಅಲ್ವಾ? ಪ್ರತಿಯೊಬ್ಬ ಪತಿಯಾದವನ ಮಾತನ್ನ ಪತ್ನಿ ಹೇಗೆ ಕೇಳ್ತಾರೋ ಅದೇ ರೀತಿ ವಿಷ್ಣುವಿನ ಮಾತನ್ನ ಮಾತೆ ಮಹಾಲಕ್ಷ್ಮಿ ಕೇಳ್ತಾರಂತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಮಾತಿಗೆ ಬೆಲೆ ಕೊಡದೇ ಇರ್ತಾರ? ಅವರು ಬೆಲೆ ಕೊಡೋದಕ್ಕೆ ತಾನೇ ಮಾತೆ ಮಹಾಲಕ್ಷ್ಮಿನ ನಾವು ಸುಲಭವಾಗಿ ಹೊಲಿಸ್ಕೊಳ್ಳೋಕ್ಕಾಗೋದು. ಹೌದು ಫ್ರೆಂಡ್ಸ್, ಈ ಒಂದು ರೆಮಿಡಿನ ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಈ ವಿಡಿಯೋನ ಮಾಡಿಕೊಂಡು ನಿಮ್ಮಲ್ಲಿರುವಂತಹ, ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಲೈಫಲ್ಲಿ ನೀವೆಲ್ಲರೂ ಚೆನ್ನಾಗಿರಿ, ನೀವೆಲ್ಲರೂ ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ತುಂಬ ಈಸಿಯಾಗಿ ನಿಮಗೆ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.